ಹದಿನಾರನೇ ಭಾರತ ಯುರೋಪಿಯನ್ ಒಕ್ಕೂಟ ಇಯು ಶೃಂಗಸಭೆಯ ಭಾಗವಾಗಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಯುರೋಪಿಯನ್ ಒಕ್ಕೂಟದ ಉನ್ನತ ನಿಯೋಗದೊಂದಿಗೆ ಇಂದು ದೆಹಲಿಯಲ್ಲಿ ಮಹತ್ವದ ಮಾತುಕತೆ ನಡೆಸಿದರು ಸಾಗರ ಸುರಕ್ಷತೆ ಸೈಬರ್ ಭದ್ರತೆ ಮತ್ತು ಭಯೋತ್ಪಾದನಾ ನಿಗ್ರಹ ಕ್ಷೇತ್ರಗಳಲ್ಲಿ ಪರಸ್ಪರ ಸಹಕಾರ ನೀಡುವ ಒಪ್ಪಂದಕ್ಕೆ ಸಹಮತ ವ್ಯಕ್ತಪಡಿಸುವ ಕುರಿತು ಚರ್ಚೆ ನಡೆಸಲಾಯಿತು ಈ ವೇಳೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭಯೋತ್ಪಾದನೆ ವಿರುದ್ಧ ಭಾರತವು ಶೂನ್ಯ ಸಹಿಷ್ಣುತೆ ಹೊಂದಿದ್ದು ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಯುರೋಪಿಯನ್ ಒಕ್ಕೂಟದ ಸಹಕಾರ ಅತ್ಯಗತ್ಯವಾಗಿದೆ ರಕ್ಷಣಾ ಆರ್ಥಿಕ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ಉಭಯ ರಾಷ್ಟ್ರಗಳು ಸಹಭಾಗಿತ್ವ ಹೊಂದಲು ಸಿದ್ಧವಿದೆ ಎಂದು ಹೇಳಿದರು ಸಚಿವ ರಾಜನಾಥ್ ಸಿಂಗ್ ಹೇಳಿಕೆಗೆ ಯುರೋಪಿಯನ್ ಒಕ್ಕೂಟದ ಸಹವರ್ತಿ ಸಹಮತ ವ್ಯಕ್ತಪಡಿಸಿದರು ಭಾರತದ ಬೆಂಬಲಕ್ಕೆ ಯುರೋಪಿಯನ್ ಒಕ್ಕೂಟವು ಸದಾ ಇದ್ದು ವ್ಯಾಪಾರ ರಕ್ಷಣಾ ಕ್ಷೇತ್ರದಲ್ಲಿ ಜಂಟಿಯಾಗಿ ಕಾರ್ಯ ಕೈಗೊಳ್ಳಲು ಸಿದ್ಧವಿದೆ ಎಂದು ತಿಳಿಸಿದರು together in an increasingly complex global environment. I hope the increased momentum of India-Europe-EU partnership in economic defence and people-to-people connect will bring the two ancient civilizations much closer. How we have been able to work together, uh, like you say, the signing of the security and defense partnership is, uh, is really a milestone, and, uh, and we can build on that. There is so much more, um, like you said, Your Excellency, that we can work together on the multilateral uh, fora, but also bilaterally to develop the defense cooperation uh, further. So, so I really look forward to our discussions today and further cooperation. In